ಫಸ್ಟ್ ಅವ್ರು ಮೊದಲು ಮದುವೆ ಚೆನ್ನಾಗಿ ಅಂತ ಇದೆಯಾ ಅಂತ ನಾನು ಸಖತ್ ಎಮೋಷನಲ್ ಆಗಿದ್ದೆ ಅಲ್ಲಿ ನನಗೆ ಏನು ಮಾತಾಡೋದು ಗೊತ್ತಾಗ್ತಿರಲಿಲ್ಲ ಅವರೇ ನಾನು ಸಮಾಧಾನ ಮಾಡಿಬಿಟ್ಟು ಅಲ್ಲಿ ಏ ಚೇಂಜ್ ಆಗಬಾರ್ದು ಅದೇನು ಡೇಟ್ ಅದೆಲ್ಲ ಒಳ್ಳೆ ಮೂರ್ಖದ ಟೈಮ್ ಎಲ್ಲ ನಾವು ಅಷ್ಟು ಕಾಲ ಅವರು ಹೋಗಿ ಬಟ್ ನನಗೆ ಪರ್ಸ್ನಲಿ ಅವರಿಗೆ ಅಲ್ಲಿ ಮೀಟ್ ಆಗೋದು ಅಂತ ಬಿಕಾಸ್ ಎವ್ರಿ ಟೈಮ್ ನಾವೊಂದು ಬೇರೆ ಹೊರದಲ್ಲಿ ನೋಡಿದ್ದೀವಿ ದರ್ಶನ್ so i do not want to meet him there but no problem probably after marriage if i get an opportunity I mean, only no, but no but actually aache bartale annu ondo nambike kuda ide so let's see 44 ko kasadi extend aagiroddu yenadru positivity idu ನಾನು ಲಾಸ್ಟ್ ಅವ್ರಿಗೆ ಮೀಟ್ ಮಾಡಿದಾಗ ಕೂಡ ಅವರು ಅದೇ ಅದಿದ್ರು ನಿಮ್ಗೆ ಏನೇ ಕಾಣಕ್ಕೂ ಯಾಕಂದರೆ ಈ ಡೇಟ್ಸ್ನ ನಾವು ಮುಂಚೆ ಮಾತಾಡಿದ್ದೆ ಅವಾಗ ನಾವು ಅವ್ರ ಸಿನಿಮಾ ನಮ್ಮಂತೆಲ್ಲ ಪ್ಲಾನ್ ಇರೋದಕ್ಕೆ ಒಂದು ಡಿಸ್ಕಶನ್ ತಗೊಂಡಿತು ನಂಗೆ ಯಾವಾಗ ಆಗಲಿ ಅಂತಂದ್ರೆ ಅವಾಗ ನಾನು ಹೇಳಿದ್ವಿ ಇದರ ಡೇಟ್ಸ್ ಆಪ್ಷನ್ ಇದೆ ಆಗಸ್ಟ್ ಅಂತಂದರೆ ಓಕೆ ನೀನು ಆಗಸ್ಟ್ ಮಾಡುತ್ತೆ ಅವ್ರಿಗೆಲ್ಲ ಗೊತ್ತಿದ್ದ ನಾನು ಹೋದಾಗಲೂ ಅವ್ರು ಫ ಅವ್ರು ಫಸ್ಟ್ ಆದರೆ ನಾನು ಆಯ್ ಹಲೋ ಅಂತ ನೋಂದಿಲ್ಲ ಫಸ್ಟ್ ಫಸ್ಟ್ ಅವ್ರು ಕೇಳಿದೆ ಮದುವೆ ಪ್ರೀತಿಯ ಸಲ ಇದೆಯಾ ಅಂತ ನಾನು ಸಖತ್ ಎಮೋಷನಲ್ ಆಗಿದ್ದೆ ಅಲ್ಲಿ ನಾನು ಏನು ಮಾತಾಡಬೇಕಾಗ್ತದೆ ಅವರೇನೆ ನಾನು ಸಮಾಧಾನ ಅಲ್ಲಿ ಏ ಏನು ಚೇಂಜ್ ಆಗಬಾರ್ದು ಅದು ಏನು ಇದೆ ಅದೆಲ್ಲ ಒಳ್ಳೆ ನೋಡ್ತೀವಿ ಟೈಮೆಲ್ಲ ಯಾಕಂದರೆ ನಾವು ಅಷ್ಟು ಗಾಡಿ ನನ್ನ ಬಟ್ಟಿಗೆ ಓದಿದ್ದೆಲ್ಲ ಹೋಗಿದ್ದು ಸೊ ಅದೆಲ್ಲ ಚೇಂಜ್ ಮಾಡಬಾರ್ದು ಒಳ್ಳೆಯದಲ್ಲ ಅದೇನಿದೆ ನಾನು ಬರ್ತೀನಿ ನಮಗೆ ನಾನು ಬರ್ತೀನಿ ನೀವು ಕೆಲಸ ಮಾಡ್ಕೊಳ ನಿಮ್ಮ ಮಗು ಡೇಟ್ ಮುಂದಕ್ಕೆ ಹಾಕ್ಬೇಡ ಅಂತಾರೆ ಅವ್ರು ಹೇಳಿ ಸೊ ಹಾಗೆ ಅದನ್ನು ಫಾಲೋ ಖಂಡಿತ ಖಂಡಿತವಾಗಿತ್ತು ನನಗೆ ಹಾಗಾಗಿನೇ ನಾನು ಅಲ್ಲಿ ಅವರು ಯಾಕೆ ಅನೌನ್ಸ್ಮೆಂಟ್ ಮಾಡಿರಲಿಲ್ಲ ಅಥವಾ ಎಲ್ಲೂ ಏನು ಹೇಳಿರಲಿಲ್ಲ ಅಂತಂದು ইন ইনফ্যাট নাম ইনটেশন কুড়ে করি না শুরু করে সো এভ্রিথিং ওসজ আ পোল্ড